ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome to our new video. ಇವಾಗ ನೀವು ನೋಡಿದ ವಿಡಿಯೋ ಬಂದು ರಥಸಪ್ತಮಿ ಪ್ರಯುಕ್ತ ನಮ್ಮ ಏರಿಯಾದಲ್ಲಿ ದೇವರ ಉತ್ಸವ ಮಾಡಿಸಿದ್ರು, ಕಳಸಾಭಿಷೇಕ ಎಲ್ಲ ಮಾಡಿ ಆ ವಿಡಿಯೋ. ಇವಾಗ ಬಂದು ನಾವು ನಮ್ಮ ಮೊಮ್ಮಗಳು, ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ಅವರ ಅಣ್ಣನ ಮಗಳ ಮಗಳು, ನಮಗೆ ಮೊಮ್ಮಗಳಾಗಬೇಕು, ಅವಳದು ಬರ್ತಡೇ ಇದೆ ಪಾಪುದು. ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಬರ್ತಡೇ ಯಾವ್ಯಾವ ರೀತಿ ಆಗುತ್ತೆ ಅಂತ ನೋಡೋಣ.
ಈ ಕಡೆ.
ಹಲೋ ಲೇ, ಹಲೋ.
ಇವಾಗ ಬಟ್ಟೆ ಅರ್ಧೋಗುತ್ತೆ.
ಗಡ್ಡ ಕೇಳು, ಬೇಜಾರಿಲ್ಲ, ಬಟ್ಟೆ ಅರ್ಧಾಕ್ಬೇಡ.
ಬಾಯಲ್ಲಿ ಏನು ಮಾಡಲ್ಲ.
ಗಡ್ಡ ಹಿಡ್ಕೊಂತೀಯಾ?
ತೆಗೆಯಮ್ಮ, ಗಡ್ಡ ಹಿಡಿಬಾರ್ದು. ಅವ್ನು ಹೊಡಿತಾನೆ ಆಮೇಲೆ.
ನೀನ್ ಯಾರಿಗೂ ಕೊಡಲ್ಲ, ನಾನೇ ಕೊಡ್ತೀನಿ. ಕೊಡಲ್ಲ ನಿನ್ಗೆ.
ಇವಾಗಲ್ಲ, ಕೇಕ್ ಕುಯ್ದಾದ್ಮೇಲೆ ಅದೇ ಕೊಡಲಿ. ಕೇಕ್ ಕುಯ್ದಾದ್ಮೇಲೆ.
ಆಮೇಲೆ ಇಸ್ಕೊಂತೀಯಾ? ಅಲ್ಲಿ ಕೊಟ್ಟಿರ್ತೀನಿ. ಎರಡು ಒಟ್ಟಿಗೆ ಇಸ್ಕೊ.
ಪಾಟ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಚಾಕ್ಲೇಟ್ಗೋಸ್ಕರ ಬರ್ಡೇ ಗರ್ಲು ಎಷ್ಟು ವಾದ ಮಾಡ್ತಿದ್ದಾಳೆ ನೋಡಿ. ಅವ್ನು ನನ್ನ ಮಗ ಎತ್ಕೊಂಡಿರೋನು, ಮತ್ತು ಅವರು ನಮ್ಮ ಅತ್ತಿಗೆ ಮಗ. ಅವ್ರ ಹತ್ರ ಚಾಕ್ಲೇಟ್ ಕಿತ್ಕೊಳ್ಳೋಕ್ಕೆ ಒದ್ದಾಡ್ತಾವಳೆ.
ಇಲ್ಲಿ.
ಎಲ್ಲ ಕಳ್ಸ ತಗೊಬನ್ನಿ, ಆಮೇಲೆ ಅದೇನೋ ಪೂಜೆ ಮಾಡ್ತೀವಿ.
ಮಾಡಿದ್ರು ನೆನ್ನೆ, ಯಾರು ಹೋಗೇ ಇಲ್ಲ. ಇವತ್ತೊಂದು 5 ಜನ.
5 ಕಂಪ್ಲೀಟ್, 4 ಅಲ್ಲ, 4 ಕಂಪ್ಲೀಟ್, 5.
ಪೈಪ್ ಇತ್ತ?
22, 25, 1, 22.
ಅದೇ ನನ್ನ ಮನೆ ನಂಗೆ.
22 ಅಂದ್ರೆ ಈಗ 26 ಅಲ್ವಾ? 4 ಕಂಪ್ಲೀಟ್ ಇವತ್ತಿಗೆ. ಹಾ, ಚಪ್ಪಾಳೆ ಹೊಡೀರಿ. ಹೋಗಿ ಹೋಗಿ, ಮುಂದೆ ಹೋಗ್ಬಿಡಿ.
ಸ್ವಿಮ್ಮಿಂಗ್ ಎಲ್ಲ ಹೆಂಗ್ ಕರ್ಕೊಂಡು ಹೋಗ್ತೀನಿ ನಿನ್ನ?
ಕರ್ಕೊಂಬಂದು ಬಿಡ್ತಲ್ವ? ಕರ್ಕೊಂಬಂದು ಬಿಡ್ತಾಳೆ.
ಹಾಗೇನಾ?
ಅಲ್ಲಿ ಬಿಟ್ಟಿರ್ತಾರೆ.
ಮುಸ್ತಫ ಅವರೇ,
ಕರ್ಕೊಂಡು ಹೋಗಿ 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 ಹೋಗಿ.
ಹಿಂದೆ ಇರೋರು ಒಂದ್ ಸ್ವಲ್ಪ ಜಾಗ ಬಿಡಿ.
ಹಿಂದೆ ಇರೋರು ಇಲ್ಲೇ ನೋಡ್ತಾ ಕಾಣಿಸ್ತಾ ಇಲ್ವಾ?
ಅಲ್ಲ ಅಲ್ಲ, ಅದು ಕರೆಕ್ಟಾಗೆಲ್ಲ ಮಾಡ್ತೀವಿ. ಸಾಕ್ ಬಿಡಪ್ಪ, ಅಷ್ಟೇ ಬಿಡಿಯೋದು.
ಕಾಣಿಸ್ತಾ ಇಲ್ವಾ ಅಲ್ಲಿ? ಇದು ಅದಕ್ಕೆಲ್ಲ ವಿಡಿಯೋ, ಸುಮ್ಮನೆ ಇರು, ಬೇರೆ ದಿಕ್ಕದು, ನಿಂಗೆ ಗೊತ್ತಿಲ್ಲ ಅದು.
ನೀನೆಲ್ಲ
ಅವ್ರು ಮಾಡಕ್ ಹೇಳವ್ರೆ, ಯಾವ್ದಾದ್ ಬೇಕೋ ಅಷ್ಟೇ.
ಇದು ವ್ಲಾಗ್ ಹಾಕೋ ವಿಡಿಯೋ ಅಪ್ಪ.
ಬರ್ರಿ ಒಳಗಡೆ ಬನ್ನಿ,
ಹೀರೋ ಚೆನ್ನಾಗ್ ಬತ್ತೈತನಾ?
ಅದನ್ನ ಎಡಿಟ್ ಮಾಡಿ ಕಟ್ ಮಾಡಿ ಹಾಕ್ತಾರೆ.
ಬನ್ನಿ
ಚೆನ್ನಾಗ್ ಬತ್ತೈತಾ?
ಅವ್ರು ಮಾಡಲ್ವಾ?
ಒಳಗಡೆ
ಏನ?
ಹೌದಾ? ಏ, ಫೋನ್ ಕೊಡ ಇಲ್ಲಿಂದ.
ಫೋನ್ ನಂದಲ್ವಾ? ನಂದಲ್ವಾ? ಅದಕ್ಕೆ ಚೆನ್ನಾಗ್ ಬರ್ತೈತೆ.
ಫೋನ್ ಕೊಡಿಲಿ.
ಇವಾಗೆಲ್ಲ ನಂಗೆ ಟೈಮ್ ಇಲ್ಲ ನೋಡೋಷ್ಟು
ಬರ್ರಿ, ಈ ಕಡೆ ಜಾಗ ಇದೆ ಬನ್ನಿ.
ಫೋನ್ ಕೊಡಿಲಿ. ನೀನ್ ನೋಡ್ಬೇಡ, ಕೊಡಿಲ್ಲ ಒಂದ್ ನಿಮಿಷ.
ಇಲ್ಲೆಲ್ಲ ನಂಗೆ.
ಬಾಯ್ ಕಾವ್ಯ, ಕಾವ್ಯ ಅವರೆಲ್ಲ ಬಂದು ಕರಿ.
ಈ ಜಾಗ ಹೋಗಿ ಅಲ್ಲಿ ಒಳಗೆ ಹೋಗಿ.
ಹೋಗಿ.
ಓ ನೋಡ್ದ ಇವ್ರನ್ನ, ಇಲ್ಲಿ ನೋಡಿ ನನ್ನೇ ತೊಳ್ತಾವ್ರು. ಆಯ್ತು ಹೋಗಿ ಸರ್, ಆಯ್ತು ಹೋಗಿ ಸರ್, ಹೋಗಿ ಹೋಗಿ. ನಿಮ್ ಪಾಡ ಮಕ್ಳಿರ್ಬೇಕು, ಹೋಗಿ.
ಫೋನ್ ಮಾಡ್ಕೊಂಡು ಸಾಯ್ತು.
ಅಯ್ಯ, ಅಮ್ಮ ನೋಡಿ, ನಿಮ್ಮ ಬರ್ದಂಗೆ ಯಾರೋ ಮಾಡ್ಬೇಕು ನಿನ್ನ.
ಏ, ಅವ್ರು ಮಾಡಕ್ಕೆ ಕೇಕ್ ಕಟ್ ಮಾಡಕ್ಕೆ
ಇಲ್ಲಿ ನೋಡು ಸುಮ್ಮನೆ.
ಏನಾದ್ರು
ಇದೆಲ್ಲ ನಿಂಗೆ ಕೊಡ.
ನೀನ್ ಬರ್ತಡೆ ಫಸ್ಟ್ ಖುಷಿ ಆಗಿರ್ಬೇಕು ಅಣ್ಣ. ನಾವು ಫಸ್ಟ್ ಖುಷಿ ಆಗಿರ್ಬೇಕು.
ಖುಷಿ ನಮ್ದು ಇದ್ದಿದ್ದೆ
ಈಗ ನಾನು ನಿಮ್ಮ ಮನೆ ತಗ ಬರ್ತೀನಿ, ನಾನು ಖುಷಿಯಾಗಿದ್ರೆ ತಾನೇ ನಿನ್ ಖುಷಿ ಅಲ್ವೇನಾ?
ಬಿಡುವ, ನಾವು
5 6 ಎಲ್ಲ ಬಂದು.
ಹಾ, ಬನ್ನಿ ಬನ್ನಿ ಪ್ರಿಯಾ, ಬನ್ನಿ ಬನ್ನಿ, ಕಮಾನ್ ಕಮಾನ್, ಕುಡಿ ಕುಡಿ. ನನಗೆ ನನ್ಗಾಯ್ತು. ಹಾ, thank you.
ಆಮೇಲೆ ಆಮೇಲೆ ಹೋಗಿ ಬೇಡ ನೀನು.
ರಮ್ಯ ಪ್ರಿಯ ನಮ್ಮ ಮಗಳು ರಮ್ಯ ಪ್ರಿಯ.
ನೀನು ಹೋಗಂಗಿದ್ರೆ ಅಲ್ಗ್ ಹೋಗಂಗಿದ್ರೆ ಹೊರಡು, ಇಲ್ಲಾಂದ್ರೆ ಇರು.
ಏನು
ಅವ್ನಿಗೆ ಹೇಳಿದ್ರೆ ಊಟ ಮಾಡ್ದಲೆ ಕಳ್ಸಲ್ಲ.
ಹೇಳಾಯ್ತು ನನಗೆ.
ಅದೇನು ಕೇಕ್ ಮಾಡೋದೇ ಗೊತ್ತಿಲ್ಲ ತಪ್ಪ.
ಹೇಳ್ಬಿಡು ಹಂಗೆ ಇಲ್ಲೇ ನಿಂತ್ಕೊಂಡು. ಇಲ್ಲ ನಡಿ, ಒಂದ್ ಫೋಟೋ ತೆಗ್ಸ್ಕೊಂಬಿಡು ನಡಿ.
ಇನ್ನೇನು celebration ಮುಗಿತಾ ಬಂತು, ನೆಕ್ಸ್ಟು ಊಟ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ thank you.
ಅಮ್ಮ ಬಾರಮ್ಮ ನೀಟಾಗಿ.
ಐತೆ ಐತೆ, ನಾಳೆ ಸ್ಕೂಲ್ ಐತೆ.
ನಮ್ಮದೆಲ್ಲ ಊಟ ಆಯಿತು. ಲಾಸ್ಟಲ್ಲಿ ನನ್ನ ಮಗ ಸ್ವಲ್ಪ ಜನ ಇದ್ದರು, ಅವ್ರು ಊಟ ಮಾಡ್ತಿದ್ರು. ಇವಳು ನೋಡಿ, ನನ್ನ ಮೈದನ ಮಗಳು, ಅವಳಿಗೆ ತಂದಿರೋ ಸೈಕಲ್ ಇವಳು ತಗೊಂಡು ಓಡಿಸ್ತಾವಳೆ. ಅವ್ರದ್ದು ಮುಗೀತು ಎಲ್ಲರೂ. ಇವಾಗ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ ರಿಟರ್ನ್. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ thank you ಅಂತ ಹೇಳ್ತಾ ಇವತ್ತು ವಿಡಿಯೋ ಇದಾಗಿತ್ತು. ಇವತ್ತು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Thank you so much.